ಖಂಡಿತ ಆಗ್ಬೇಕು ಮೇಡಮ್. ಸಾಹೇಬ್ರು ಹೆಂಗಿದೆ ನೀವು ಹೇಳಿದ್ರ ಅವಾಗ ರೌಡಿಸಮ್ ಮಾಡ್ತಾರಂತ. ಸಾಹೇಬ್ರು ರೌಡಿಸಮ್ ಅಲ್ಲ, ಇದು ಹಲಸಿನ ನೋಡಿ ಮೇಲೆ ಮುಳ್ಳಿರ್ತದೆ, ಒಳಗಡೆ ಎಷ್ಟು ರುಚಿ ಇರ್ತದೆ. ಆ ಥರ ನಮ್ಮ ಸಾಹೇಬ್ರು ಮನಸ್ಸು ಶುದ್ಧವಾದ ಮನಸ್ಸು. DK Shivakumar ಅಂತ ಮನುಷ್ಯ ಎಲ್ಲೂ ಇಲ್ಲ. ಬೆಳಗ್ಗೆ ಸೂರ್ಯ ಹುಟ್ಟೋದು ಎಷ್ಟು ಸತ್ಯನೋ D K Shivakumar C M ಆಗೋದು ಅಷ್ಟೇ ಸತ್ಯ.
ಓಪನ್ ಆಗಿ ಕೇಳ್ಬಿಡ್ತೀನಿ ಸರ್, Siddaramaiah ನವರಿದ್ದಾಗ ಅಹಿಂದ ಸಮುದಾಯ, ಅದರಲ್ಲೂ ಮುಸಲ್ಮಾನ್ ಸಮುದಾಯಕ್ಕೆ ಹೆಚ್ಚಿನ ಯೋಜನೆಗಳನ್ನು ಮಾಡ್ಕೊಡ್ತಾರೆ, ಅನುಕೂಲ ಮಾಡ್ಕೊಡ್ತಾರೆ. ಬಟ್ DK Shivakumar ಅವರು ಜಪಮಾಲೆ ಇಟ್ಕೊಂಡು ಅಮ್ಮ ಪ್ರೌಢ ಹಿಂದೂ ಅಂತಾರೆ. ಮುಸಲ್ಮಾನ್ ಸಮುದಾಯಕ್ಕೆ Siddaramaiah ನವರೇ ಬೆಟರ್ ನಾಯಕ ಅಂತ ಕೂಡ ಹೇಳ್ತಾರೆ.
ಇಲ್ಲ ಮೇಡಮ್, ನಾವು ಶಿವಕುಮಾರ್ ಜೊತೆಲಿ ಸ ಮಲ್ಗಿದೀವಿ, ಎದ್ದೊಳಿದೀವಿ, ಅವ್ರ ಹತ್ರ ಮನಸ್ಸೇ ಇಲ್ಲ. ತಿಹಾರ್ ಜೈಲ್ ಇದ್ದಾಗ ಬೂಟ ತಿಂಡಿ ಇಲ್ಲದೆ ಸಾಹೇಬರು ಜೈಲಲ್ಲಿದ್ರು. ಯಾತಕ್ಕೋಸ್ಕರ? ಅಹಮದ್ ಪಟೇಲ್ಗೆ ಗೆಲ್ಸಕ್ಕೋಸ್ಕರ ಬಿ ಜೆ ಪಿಯವರು ಷಡ್ಯಂತ್ರ ಮಾಡಿದ್ರು. ಆವಾಗಲೂ DK Shivakumar Congress ಗೆ ಬಿಡ್ಲಿಲ್ಲ. ತನ್ನ ಮನೆಯವ್ರಿಗೆ ಬಿಟ್ಬಿಟ್ಟು ಜೈಲಲ್ಲಿದ್ರು. ಅವ್ರ ತಂದೆ ತೀರೋಗಿದ್ರು, ದಿವಸಕ್ಕೂ ಬರಲಿಲ್ಲ ಅವರು, ಜೈಲಲ್ಲಿದ್ರು. ಅಂಥ ಮನುಷ್ಯ ಸುಮ್ಮನೆ ಸುಳ್ಳು ಹೇಳೋದು ಅಷ್ಟೇ. DK Shivakumar ಇದೆಲ್ಲ ಶುದ್ಧವಾದ ಮನಸ್ಸು. ಅವ್ರ ಜೊತೆ ಕೂತ್ಕೊಂಡ್ರೆ ಗೊತ್ತಾಗೋದು. ಮನುಷ್ಯನ ಒಂದು ಜೊತೆ ಅರ್ಧ ಗಂಟೆ ಹೋಗ್ಬಿಟ್ರೆ ಗೊತ್ತಾಗಲ್ಲ. ಅವನ ಜೊತೆ ಕನಿಷ್ಠ ಪಕ್ಷ ಇಪ್ಪತ್ನಾಲ್ಕು ಗಂಟೆ ಇರಬೇಕು. ಅವ್ನು ಎಂಥ ಮನುಷ್ಯ ಅಂತ ಗೊತ್ತಾಗ್ಬೇಕಾದ್ರೆ ಅವ್ನ ಜೊತೆ ಪ್ರಯಾಣ ಮಾಡಬೇಕು, ಅವ್ನು ಒಂದು ಸತಿ ಊಟ ಮಾಡಬೇಕು ಅವ್ರ ಜೊತೆಲಿ, ಆವಾಗ ಗೊತ್ತಾಗೋದು DK Shivakumar ಎಂತ. ಇದು ಐದು ಯೋಜನೆ ಏನು ತಗೊಬಂದಿದ್ದಾರೆ, ಇದು DK Shivakumar ಅವ್ರ ಗಮನದಲ್ಲಿ ಇದ್ದು ತಗೊಬಂದಿರೋದು. Siddaramaiah ಅವ್ರ ಮೈಂಡಿಂದ ಅಲ್ಲ, DK Shivakumar ಮೈಂಡಿಂದ ತಗೊಬಂದಿರೋದು.